ಆರ್ಮ್ಹೋಲ್ ಹತ್ರ ಹಿಡಿಬೇಕಾದ್ರೆ ಈ ಸ್ಕೇಲ್ನ ಈ ರೀತಿ ಹಿಡಿಬೇಕು. ನೆಕ್ ಹತ್ರ ನೋಡಬೇಕಾದ್ರೆ ನಾವು ಈ ಸ್ಕೇಲ್ನ ಈ ಕಡೆ ನಮ್ಮ ಕಡೆ ಹಾಕ್ಕೊಂಡಿರ್ಬೇಕು. ನಿಮ್ಗೇನಾದರೂ ಇಲ್ಲಿ ಇನ್ನೂ ಸ್ವಲ್ಪ ವಿಡ್ತ್ ಬೇಕು, ಅಗಲ ಬೇಕು, ಬ್ರಾಡ್ ಬೇಕು ಅನ್ನೋಗಿದ್ರೆ, ಹಾಗಾಗಿ ಈಸಿ ಮೆಥಡ್ ಬಿಗಿನರ್ಸ್ಗೆ ಯಾವುದು ಅಂದರೆ ಫಸ್ಟು ನಾವು ಲೈನಿಂಗ್ನ ಕಟ್ ಮಾಡಬೇಕು. ನೀವೇನು ಶೋಲ್ಡರ್ ಏನಿದೆ ಐದು ಇಂಚು ತೊಗೋಬೇಕು. ಶೋಲ್ಡರ್ ಪಟ್ಟಿ ಮೂರು ಇಂಚು ತೊಗೊಂಡಾಗ ನಮಗೆ ನೆಕ್ ವಿಡ್ತ್ ಅನ್ನೋದು ಎರಡು ಇಂಚು ಬರುತ್ತೆ. ಇಷ್ಟು ನೀವು ಈ ಬಟ್ಟೆಗೂ ಟೇಪಿಗೂ ಕರೆಕ್ಟಾಗಿ ಇಟ್ಕೊಂಡಿರಬೇಕು. ಟೇಪ್ನ ಈ ರೀತಿ ಹಿಡಿಯೋದು ಅಥವಾ ಈ ರೀತಿ ಹಿಡಿಯೋದೆಲ್ಲ ಮಾಡಿದ್ರೆ ಖಂಡಿತ. ಲೈನಿಂಗ್ ಬ್ಲೌಸಲ್ಲೇ ಈಸಿ ಮೆಥಡ್ ಯಾವುದು ಅಂದರೆ ಈಗ ನಾನು ಹೇಳ್ಕೊಡ್ತಾ ಇದ್ದೀನಲ್ಲ ಅದು. ನೀವು ಖಂಡಿತ ನಿಮಗೇನು ಲೈನಿಂಗ್ ಬ್ಲೌಸ್ ಬಗ್ಗೆ ಐಡಿಯಾನೂ ಇಲ್ಲ, ನನಗೆ ಇದು ಸರಿಯಾಗಿ ಬರ್ತಾನೂ ಇಲ್ಲ ಅಂತ ಅನ್ನೋರ್ಗೂ ಕೂಡ ಈ ಮೆಥಡ್ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಈಸಿ ಕೂಡ ಅನಿಸುತ್ತೆ. ಅಷ್ಟು easy method. Lining blouse cut ಮಾಡಬೇಕಾದ್ರೆ ಫಸ್ಟ್ ಲೈನಿಂಗ್ ಕಟ್ ಮಾಡಬೇಕಾ ಅಥವಾ ಮೇನ್ ಪೀಸ್ ಕಟ್ ಮಾಡಬೇಕಾ ಅಥವಾ ಎರಡು ಒಂದೇ ಸಲ ಕಟ್ ಮಾಡಬೇಕಾ ಅನ್ನೋದು ತುಂಬ ಜನಕ್ಕೆ ಬಿಗಿನರ್ಸ್ಗೆ ಕನ್ಫ್ಯೂಸ್ ಇರುತ್ತೆ. ಈ ಆ ಎಲ್ಲ ಕನ್ಫ್ಯೂಸ್ಗೂ ನಿಮಗೆ ಇದರಲ್ಲಿ ಆನ್ಸರ್ ಸಿಗುತ್ತೆ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡಿದ್ರೆ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೇನೆ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ ಎಲ್ರಿಗೂ, ಹೇಗೆ ಕಲಿತಾ ಇದ್ದೀರಾ ಎಲ್ಲರೂ? ಆದಷ್ಟು ಚೆನ್ನಾಗಿ ಕಲಿತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಈ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ ಆಲ್ರೆಡಿ. ಲೈನಿಂಗ್ ಬ್ಲೌಸ್ದು ತುಂಬ ಅಂದರೆ ತುಂಬ ಈಸಿ ಮೆಥಡು. ಬರದೇ ಇರೋರಿಗೂ ಕೂಡ ಈ ಈಸಿ ಮೆಥಡ್ನ ಫಾಲೋ ಮಾಡಿದರೆ ಅಂದರೆ ನೀವು ಲೈನಿಂಗ್ ಬ್ಲೌಸ್ನ ಆರಾಮಾಗಿ ಕಟಿಂಗ್ ಮತ್ತು ಸ್ಟಿಚಿಂಗ್ನ ಕಲಿಬೋದು. ಅದು ಕೂಡ ಸಾಕಷ್ಟು ಟೈಲರಿಂಗ್ ಟಿಪ್ಸ್ ಜೊತೆಗೆ. ಬನ್ನಿ, ಮೊದಲಿಗೆ ನಾನು ಮೆಜರ್ಮೆಂಟ್ ತೊಗೊಳ್ಳೋದು ಯಾವ ರೀತಿ ಅನ್ನೋದನ್ನೆಲ್ಲ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದೀರಾ ನಮಗೆ ಮೆಜರ್ಮೆಂಟ್ ಚಾರ್ಟ್ ಕೊಡಿ ಚಾರ್ಟ್ ಕೊಡಿ ಅಂತ. ನಾನು ಟ್ವೆಂಟಿ ಏಯ್ಟಿಂದ ಫಿಫ್ಟಿವರೆಗೂ ಆಲ್ರೆಡಿ ಎಲ್ಲ ಸೈಜಿಂದು ಕಟೋರಿ ಬ್ಲೌಸು, ಪ್ರಿನ್ಸ್ ಕಟ್ದು, ನಂತರ deep neck, front back deep neck ಇರುವಂಥದ್ದು, ಕಾಲರ್ ಬ್ಲೌಸು, ಫ್ರಂಟ್ ಡೀಪು ಬ್ಯಾಕಲ್ಲಿ ಬೋಟ್ ನೆಕ್ ಬರುವಂಥದ್ದು, ಹಾಗೆಯೇ ಬೋಟ್ ನೆಕ್ದು ಪ್ರತಿಯೊಂದರದ್ದು ಮೆಜರ್ಮೆಂಟ್ ಚಾರ್ಟ್ ಕೊಟ್ಟಿದ್ದೀನಿ. ಹಾಗೆಯೇ ಸ್ಲೀವ್ ಡೌನಿಂಗು ಎಷ್ಟು ಉದ್ದ ಸ್ಲೀವ್ಗೆ ಎಷ್ಟು ಡೌನಿಂಗ್ ತೊಗೋಬೇಕು ಅನ್ನೋದನ್ನು ನಾನು ನಿಮಗೆ ಚಾರ್ಟ್ ಮಾಡಿ ಕೊಟ್ಟಿದ್ದೀನಿ. ಅದನ್ನೆಲ್ಲ ನಾನು ಎಂಡ್ ಕಾರ್ಡಲ್ಲಿ ಅಥವಾ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೀವು ಆದಷ್ಟು ಚೆಕ್ ಮಾಡ್ಕೊಳ್ಳಿ. ನೋಡಿ, ನಾನು ಈಗ ಇದರದ್ದು ಕಟಿಂಗ್ ಹೇಳ್ತಾ ಇದ್ದೀನಿ. ಫಸ್ಟ್ ನಾವು ಲೈನಿಂಗ್ನ ಕಟ್ ಮಾಡ್ಕೋಬೇಕು. ಈಸಿ ಮೆಥಡ್ ಅಂತ ಹೇಳಿದ್ನಲ್ಲ, ಹಾಗಾಗಿ ಈಸಿ ಮೆಥಡ್ ಬಿಗಿನರ್ಸ್ಗೆ ಯಾವುದು ಅಂದರೆ ಫಸ್ಟು ನಾವು ಲೈನಿಂಗ್ನ ಕಟ್ ಮಾಡಬೇಕು. ನೀವೇನಾದರೂ ಫಸ್ಟಿಗೆ ಇದನ್ನು ಕಟ್ ಮಾಡ್ತೀವಿ ಅಂದರೆ ನೋಡಿ, ನಾನು ಅದಕ್ಕಂತಲೇ ಈ ಥರ ಇರೋ ಅಂಥ ಬ್ಲೌಸ್ನೇ ನಾನು ಇದನ್ನು ಯಾವ ರೀತಿ ಇದೆಯೋ ಹಂಗೆ ತೊಗೊಂಡಿದ್ದೀನಿ. ನಿಮಗೆ ಗೊತ್ತಾಗಬೇಕಲ್ಲ, ಯಾಕೆಂದರೆ ನೋಡಿ ಈ ಥರ ಎಲ್ಲ ಇರುತ್ತೆ. ಈ ಥರದನ್ನೆಲ್ಲ ನೀವು ಮೊದಲು ಲೈನಿಂಗ್ ಬಿಟ್ಟು ನೀವೇನಾದರೂ ಮೇನ್ ಪೀಸ್ ಕಟ್ ಮಾಡ್ತೀನಿ ಅಂದರೆ ಖಂಡಿತ ಡ್ಯಾಮೇಜ್ ಆಗುತ್ತೆ, ಆಲ್ಟ್ರೇಷನ್ ಎಲ್ಲ ಜಾಸ್ತಿ ಬರುತ್ತೆ. ಹಾಗಾಗಿ ಮೊದಲಿಗೆ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಕಲಿಬೋದು ನೀವು. ನೋಡಿ, ಮೊದಲಿಗೆ ನಾನು ಲೈನಿಂಗ್ನ ಕಟ್ ಮಾಡ್ತೀನಿ.
ನಾನು ಇದು ಮೆಜರ್ಮೆಂಟ್ನೆಲ್ಲ ನಿಮಗೆ ಆಲ್ರೆಡಿ ಯಾವ ರೀತಿ ತೊಗೊಳ್ಳೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ಯಾರು ನೋಡಿಲ್ಲ ಅವ್ರು ಆದಷ್ಟು ಆ ವಿಡಿಯೋನ ನೋಡಿ, ನಿಮಗೆ ಏನೇ ಡೌಟ್ಸ್ ಇದ್ದರೂ ಅದರಲ್ಲಿ ಕ್ಲಿಯರ್ ಆಗುತ್ತೆ. ನೋಡಿ, ಇದು ಲೈನಿಂಗ್ ಪೀಸ್ ಇದೆ, ಇದು ಡಬಲ್ ಫೋಲ್ಡಿಂಗಲ್ಲಿ ಇದೆ. ನೋಡಿ, ನೀವು ಕಾಟನ್ ಲೈನಿಂಗ್ ಸ್ಟಾರ್ಟಿಂಗು ಸ್ಟಿಚ್ ಮಾಡೋರಾದರೆ ಆದಷ್ಟು ಕಾಟನ್ ಲೈನಿಂಗ್ನ ತೊಗೊಳ್ಳಿ. ನಂತರ ವಿತೌಟ್ ಸಿಂಕ್ ಇರೋದನ್ನು ತೊಗೊಳ್ಳಿ. ಸಿಂಕ್ ಇರೋದು ತೊಗೊಂಡ್ರೆ ಅಂದರೆ ಏನಾಗುತ್ತೆ, ಅದು ಸ್ವಲ್ಪ ಒಂದು ಸಲ ಎರಡು ಸಲ ಯೂಸ್ ಮಾಡ್ತಿದ್ದಂಗೆ ತುಂಬಾ ಸಿಂಕ್ ಆಗಿಬಿಡುತ್ತೆ. ನೀವು ವಿತೌಟ್ ಸಿಂಕ್ ತೊಗೊಳೋದ್ರಿಂದ ಕಾಟನ್ ಲೈನಿಂಗು ಚೆನ್ನಾಗಿ ಬರುತ್ತೆ. ಸ್ವಲ್ಪ ರೇಟ್ ಆದರೂ ಪರವಾಗಿಲ್ಲ, ನೀವು ಅದಕ್ಕೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಜಾಸ್ತಿ ತೊಗೊಂಡೇ ಕೊಡಿ, ಪರವಾಗಿಲ್ಲ, ಅದಕ್ಕೇನಿಲ್ಲ. ಆದ್ರೂ ಒಳ್ಳೆ ಲೈನಿಂಗ್ ಹಾಕಿದ್ರೆ ನಿಮಗೂ ಸ್ಟಿಚ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಮೊದಲಿಗೆ ನಾನು ಸುತ್ತಳತೆನ ತೊಗೊತಾ ಇದ್ದೀನಿ. ಇದ್ರದ್ದು ಎದೆ ಸುತ್ತಳತೆ ಬಂದು ಎಷ್ಟಿದೆ, ಹತ್ತು ಇಂಚಿದೆ. ಹತ್ತು ಇಂಚಿಗೆ ನಾನು ಇದನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊತೀನಿ. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಫ್ರೆಂಡ್ಸ್ ಇದು. ಇದರಷ್ಟು ಈಸಿ ನಿಮಗೆ ನೀವೇ ಖಂಡಿತ ಈಸಿ ಅನ್ನಿಸ್ತಾ ಇಲ್ವಾ ಅಂತ ನನಗೆ ಆಮೇಲೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎದೆ ಸುತ್ತಳತೆ ನಾನು ಹತ್ತು ಇಂಚಿನ ತೊಗೊತಾ ಇದ್ದೀನಿ. ಹತ್ತು ಇಂಚ್ ಇದು ಡಬಲ್ ಫೋಲ್ಡಿಂಗಲ್ಲಿದೆ. ಇದು ತುಂಬ ದೊಡ್ಡದಿರೋದ್ರಿಂದ ನಿಮಗೆ ಕಾಣಿಸಲ್ಲ ಅಂತ ನಾನು ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ನಾನು ಇದನ್ನು ಸಿಂಗಲ್ ಕೂಡ ತೆಗಿತೀನಿ. ನೋಡಿ, ಇದು ಮುಂದೆ ಎಕ್ಸ್ಟ್ರಾ ಇರೋದನ್ನು ನಾನು ತೆಗಿತಾ ಇದ್ದೀನಿ. ಇದರಲ್ಲಿ ಮುಂದೆ ನಾವು ಸ್ಲೀವ್ನ ತೆಗಿಬೋದು. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಫ್ರೆಂಡ್ಸ್ ಇದು. ನೋಡಿ, ಇಷ್ಟು ತೆಗೆದ ಮೇಲೆ ನಾನು ಎಲ್ಲೂ ನಿಮಗೆ ಕಟ್ಟೂ ಮಾಡಲ್ಲ, ತುಂಬ ಸ್ಪೀಡಾಗೂ ಕೂಡ ಹೇಳೋದಿಲ್ಲ. ನಿಮಗೆಲ್ಲರಿಗೆ ಅರ್ಥ ಆಗಲಿ ಅನ್ನೋದು ಅನ್ನೋದಕ್ಕಂತಲೇ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಂತರ ಈ ಥರ ಫೋಲ್ಡಿಂಗ್ನ ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಹತ್ತು ಇಂಚು ಇರಬೇಕು. ತುಂಬ ಸಣ್ಣ ಸೈಜ್ ಇದೆ. ಮೂವತ್ತೆರಡು ಎದೆ ಸುತ್ತಳತೆ ಬರುವಂಥ ಬ್ಲೌಸಿಂದ ಇದು. ನೋಡಿ, ಆ ಥರ ಆದಮೇಲೆ ಹತ್ತು ಇಂಚು ಇದೆ ನಮಗೆ. ಇದು ಸುತ್ತಳತೆ ಹತ್ತು ಇಂಚಿದೆ. ಎಕ್ಸ್ಟ್ರಾ ಮಾರ್ಜಿನ್ ಎಲ್ಲ ಸೇರಿ ಹತ್ತು ಇಂಚಿದೆ. ನಂತರ ಉದ್ದ ಬಂದು ಹದಿನಾಲ್ಕು ಇಂಚಿದೆ. ಯಾವುದಕ್ಕೆ ಎಷ್ಟು ಸೇರಿಸ್ಬೇಕು ಅನ್ನೋದನ್ನೆಲ್ಲ ನಾನು ನಿಮಗೆ ನೋಟ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. ಅದನ್ನೆಲ್ಲ ನೀವು ನೋಡಿದ್ರೆ ಲೈನಿಂಗ್ ಬ್ಲೌಸು ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ. ಆದಷ್ಟು ಅದನ್ನೆಲ್ಲ ನೋಡಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಸೇರಿಸ್ಬೇಕು ಅಂತ ಇನ್ನೊಂದು ಸಲ ನಾನು ಹೇಳ್ತಾನೆ ಕಟ್ ಮಾಡ್ತೀನಿ. ಎಕ್ಸ್ಟ್ರಾ ಒಂದು ಇಂಚು ತೊಗೋಬೇಕು. ಉದ್ದ ಏನಿರುತ್ತೆ ಉದ್ದಕ್ಕೆ ಒಂದು ಇಂಚು ಹೆಚ್ಚಿಗೆ ಹೆಚ್ಚಿಗೆ ತೊಗೊಂಡು ಇದನ್ನು ನಾನು ಈ ಕಡೆಗೆ ಹಾಕ್ತಾಯಿದ್ದೀನಿ. ಈಗ ಕರೆಕ್ಟಾಗಿ ಹದಿನಾಲ್ಕು ಇಂಚಿಗೆ ಹಾಕ್ತಾಯಿದ್ದೀನಿ. ಇದು ಸ್ಟಿಚಿಂಗು ಕೂಡ ಅಷ್ಟೇ ಈಸಿಯಾಗಿದೆ ಫ್ರೆಂಡ್ಸ್.
ನೋಡಿ. ನಂತರ ನಾನು ಶೋಲ್ಡರ್ ಬಂದು ನಾಲ್ಕೂವರೆ ಇಂಚನ್ನ ತೊಗೊತಾ ಇದ್ದೀನಿ. ಹಾರ್ಮೋಲ್ ಬಂದು ನಾಲ್ಕೂವರೆ ಇಂಚು ತೊಗೊತಾ ಇದ್ದೀನಿ, ತುಂಬ ಕಡಿಮೆ ಸೈಜ್ ಆಗಿರೋದ್ರಿಂದ. ಕ್ರಾಸ್ ಬೆಲ್ಟ್ ಬಂದು ನಾನು ಹನ್ನೆರಡು ಇಂಚಿಗೆ ತೊಗೊತಾ ಇದ್ದೀನಿ. ನೋಡಿ, ಈ ಕಡೆ ಲೈನ್ ಸ್ಟ್ರೈಟಾಗಿ ಬರಲಿ ಅಂತ ನಾನು ಈ ಕಡೆಗೂ ಕೂಡ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೋಡಿ, ಆದಷ್ಟು ನೀವು ಈ ಬಟ್ಟೆಗೂ ಟೇಪಿಗೂ ಕರೆಕ್ಟಾಗಿ ಇಟ್ಕೊಂಡಿರಬೇಕು. ಟೇಪ್ನ ಈ ರೀತಿ ಹಿಡಿಯೋದು ಅಥವಾ ಈ ರೀತಿ ಹಿಡಿಯೋದೆಲ್ಲ ಮಾಡಿದ್ರೆ ಖಂಡಿತ ಅಳತೆ ಕೆಡುತ್ತೆ. ಹಾಗಾಗಿ ಈ ಬಟ್ಟೆ ಎಡ್ಜಿಗೆ ಕರೆಕ್ಟಾಗಿ ಟೇಪ್ ಇತ್ತು ಅಂದರೆ ನಿಮಗೆಲ್ಲೂ ಅಳತೆ ಅನ್ನೋದು ಕೆಡೋದಿಲ್ಲ. ಇವು ಇಂಥವೆಲ್ಲ ಟಿಪ್ಸ್ಗಳನ್ನು ನೀವು ಖಂಡಿತ ಒಂದು ನೋಟ್ಸಲ್ಲಿ ಬರ್ಕೊಳ್ಳಿ, ಅಥವಾ ಹಾಗೆ ನಾನು ಹೇಳೋದನ್ನು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಾಲ್ಕೂವರೆ ಇಂಚ್ ಶೋಲ್ಡರ್ ತೊಗೊಂಡ್ರೆ ಶೋಲ್ಡರ್ ಪಟ್ಟಿ ಬಂದು ನಾನು ಮೂರು ಇಂಚು ತೊಗೊತಾ ಇದ್ದೀನಿ. ಇದ್ರ ವಿಡ್ತ್ ಬಂದು ಒಂದೂವರೆ ಇಂಚ್ ಆಗಿರುತ್ತೆ. ಫ್ರಂಟ್ ನೆಕ್ ಮುಂಭಾಗದ ಕತ್ತಿನ ಉದ್ದ ನಾನು ಆರೂವರೆ ಇಂಚಿಗೆ ತೊಗೊತಾ ಇದ್ದೀನಿ. ಇದು ಸೇಮ್ ಕ್ರಾಸ್ ಬೆಲ್ಟ್. ಎಷ್ಟು ಎದೆ ಸುತ್ತಳತೆ ಬ್ಲೌಸ್ಗೆ ಎಷ್ಟು ಸ್ಲೀವ್ ವಿಡ್ತು ತೊಗೋಬೇಕು ಅಂತ ಒಬ್ಬರು ಕಮೆಂಟ್ ಮಾಡಿದ್ರಿ, ಅದನ್ನು ಕೂಡ ನಾನು ಹೇಳ್ತೀನಿ ನೋಡಿ ನಿಮಗೆ. ನೋಡಿ, ಇದು ಕ್ರಾಸ್ ಬೆಲ್ಟ್. ಈ ಕ್ರಾಸ್ ಬೆಲ್ಟ್ನ ನಾವು ಈ ರೀತಿ ಹಾಕ್ಕೊಂಡಾಗ ಮೂರು ಕಡೆನೂ ಮಾರ್ಕ್ ಮಾಡಿದಾಗ ನಮಗೆಲ್ಲೂ ಕ್ರಾಸ್ ಅನ್ನೋದು ಬರೋದಿಲ್ಲ. ಇಲ್ಲಾಂದರೆ ಏನಾಗುತ್ತೆ, ಈ ರೀತಿ ಕ್ರಾಸು ಹೀಗೆಲ್ಲ ಆಗಬಾರ್ದು ಅಂದರೆ ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಮಾರ್ಕ್ ಈ ಮಾರ್ಕು ಕೂಡಿಸಿದ್ವಿ ಅಂದರೆ ನಮಗಿದು ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಆಲ್ಟ್ರೇಷನ್ ಅನ್ನೋದು ಬರೋದಿಲ್ಲ. ಇಲ್ಲಿ ಬೇಕಿದ್ದರೆ ನೀವು ಇದನ್ನು ಎರಡು ಇಂಚ್ವರೆಗೂ ತೊಗೋಬೋದು. ಇಲ್ಲಿ ಏನು ತೊಗೊಂಡಿರ್ತೀರ ಅದಕ್ಕಿಂತ ಅರ್ಧ ಇಂಚು ಜಾಸ್ತಿ ತೊಗೋಬೋದು. ಇಲ್ಲಿ ಮಾತ್ರ ಕರೆಕ್ಟ್ ಇರಬೇಕು. ಇಲ್ಲಿ ಹಿಡ್ದಿದ್ದೀರಂತ ಈ ಟೇಪ್ನ ಯಾವುದೇ ಸ್ಕೇಲ್ನ ಈ ರೀತಿ ಹಿಡಿಯೋ ಹಾಗಿಲ್ಲ, ನೀವು ಈ ರೀತಿಯೇ ಬರಬೇಕಿದು. ನಂತರ ಈ ಕಡೆ ಒಂದು ಮಾರ್ಕ್. ಆಮೇಲೆ ಏನು ಮಾಡಿ, ಈ ಲೈನ್ ಹಾಕಿರ್ತೀವಲ್ಲ ಇಲ್ಲಿಂದ ಒಂದು ಇಂಚು, ನಂತರ ಇದಕ್ಕೆ ಸೆಂಟ್ರ್, ಇದಕ್ಕೆ ಈ ಶೋಲ್ಡರ್ ಪಟ್ಟಿ ಏನಿರುತ್ತೆ ಇದಕ್ಕೆ ಸೆಂಟ್ರ್ ಅವ್ರದ್ದು ಎಷ್ಟಿದೆ, ಚೆಸ್ಟ್ ಪಾಯಿಂಟ್ ಒಂಬತ್ತುವರೆ ಇಂಚಿಗಿದೆ, ಒಂಬತ್ತುವರೆ ಇಂಚಿದೆ. ಕ್ರಾಸ್ ಬೆಲ್ಟು ಹನ್ನೆರಡು ಇಂಚಿದೆ. ಅಂದರೆ ಇದು ಫಸ್ಟ್ನೇ ಡಾಟ್ಸ್ ಎಷ್ಟು ಬರುತ್ತೆ ನಮಗೆ, ಎರಡೂವರೆ ಇಂಚ್ ಬರುತ್ತೆ. ಈ ಪಾಯಿಂಟ್ ಹಿಡಿತೀರಲ್ಲ, ಇಲ್ಲಿಗೆ ಒಂದು ಲೈನ್ ಹಾಕ್ಕೊಂಬಿಡಿ. ನಿಮಗೆ ಡಾಟ್ಸ್ದು ತುಂಬ ಕನ್ಫ್ಯೂಷನ್ ಇರುತ್ತೆ ಕೆಲವೊಂದಷ್ಟು ಗೊತ್ತಿಲ್ಲದೆ ಇರೋರಿಗೆ. ಈ ರೀತಿ ಒಂದು ಲೈನ್ ಹಾಕ್ಕೊಂಬಿಡಿ. ಈ ರೀತಿ ಲೈನ್ ಹಾಕ್ಕೊಂಡು ಇದು ಮಿಡ್ಲು ಏನು ಬರುತ್ತೆ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಬರುತ್ತೆ. ನಂತರ ನಾನು ಒಂದು ಮುಕ್ಕಾಲಿಗೆ ಮಾರ್ಕ್ ಹಾಕ್ತೀನಿ. ಸ್ಟಿಚ್ ಮಾಡೋವಾಗ ಎರಡು ಇಂಚಿಗೆ ಬರುತ್ತೆ. ಯಾಕೆಂದರೆ ನಾನು ಹೋದ ವಿಡಿಯೋದಲ್ಲಿನೇ ಹೇಳಿದ್ದೀನಿ ನಿಮಗೆ, ಸ ನ್ಯಾಚ್ ಹಾಕಿರೋ ಹತ್ರ ನಾವು ಏನಾದರೂ ಹಿಡಿದ್ವಿ ಅಂದರೆ ಏನಾಗುತ್ತೆ, ತುಂಬ ಕ್ರಾಸಾಗಿ ಬರುತ್ತೆ. ಹಾಗಾಗಿ ನಾವು ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಈ ರೀತಿ ಹಾಕ್ಕೊತೀನಿ.
ನೋಡಿ, ಈ ಈ ರೀತಿ ಇದು ಏನು ಪಾಯಿಂಟ್ ಬಂದಿದೆ ಇದೇ ಪಾಯಿಂಟಿಗೆ ಕರೆಕ್ಟಾಗಿ ನೀವು ಇಲ್ಲಿಂದ ಒಂದು ಇಂಚ್ ತಗೋಬೇಕಾ ಎರಡು ಇಂಚು ತಗೋಬೇಕಾ ಅನ್ನೋದು ಏನು ಡೌಟ್ ಬೇಡ. ಈ ಪಾಯಿಂಟ್ ಏನು ಬಂದಿದೆ ಈ ಪಾಯಿಂಟಿಗೆ ಸ್ಟ್ರೈಟಾಗಿ ಇದು ಎಷ್ಟು ಬೇಕು, ಎರಡ ಎರಡೂವರೆನ ಎಷ್ಟು ಅಳತೆ ಬ್ಲೌಸಲ್ಲಿ ಇರುತ್ತೋ ಅದನ್ನು ನೀವು ಈ ರೀತಿ ಹಾಕ್ಕೋಬೋದು. ಇದು ಕಾಲು ಇಂಚು ಮಾರ್ಜಿನ್ಗೆ ಇರುತ್ತೆ ಇದು. ನಂತರ ಈ ನಾಲ್ಕನೇ ಡಾಟ್ಸ್ ಹಿಡಿಯೋ ಹಾಗಿದ್ದರೆ ಅದನ್ನು ಕೂಡ ನೀವು ಸೇಮ್ ಇಲ್ಲೇ ತೊಗೋಬೋದು. ಈ ಪಾಯಿಂಟ್ ಏನೋ ಇಲ್ಲೇ ಬರಬೇಕು, ಆದರೆ ಏನು ಇದು ಒಂದು ಚೂರು ಕ್ರಾಸಾಗಿ ಬರಬೇಕಾಗುತ್ತೆ ನಿಮಗೆ. ಇಲ್ಲಿಂದ ಅರ್ಧ ಇಂಚು ಕ್ರಾಸಾಗಿ ಬಂತು ಅಂದರೆ ಈ ಡಾಟ್ಸು ಕರೆಕ್ಟಾಗಿ ಬರುತ್ತೆ. ಈ ಪಾಯಿಂಟ್ ಏನೋ ಇಲ್ಲಿಗೆ ಬರುತ್ತೆ ಇದು. ಆದರೆ ಇಲ್ಲಿಂದ ಒಂದು ಅರ್ಧ ಇಂಚು ಕಡಿಮೆ ತೊಗೊಂಡ್ರಿ ಅಂದರೆ ಇದು ಕೂಡ ನಾಲ್ಕನೇ ಡಾಟ್ಸ್ ಕೂಡ ನಿಮಗೆ ಕ್ಲಿಯರ್ ಆಗುತ್ತೆ. ಅಂದರೆ ಏನು ಕ್ಲಿಯರ್ ಕರೆಕ್ಟಾಗಿ ಬರುತ್ತೆ ಅದಕ್ಕೆ ಮೆಸರ್ಮೆಂಟಿಗೆ ಅಂತ. ಇಲ್ಲಿಂದ ಇಲ್ಲಿಗೆ ನಾನು ಮುಕ್ಕಾಲು ಇಂಚು ತೊಗೊತೀನಿ. ಈ ಇದೇನಿದೆ ಇದು ಸ್ಕ್ವಯರ್, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು ತೊಗೊಂಡು ಈ ಸ್ಕೇಲಿಂದ ಕರೆಕ್ಟಾಗಿ ಈ ರೀತಿ ಲೈನ್ನ ಹಾಕ್ತೀನಿ. ನೋಡಿ, ಇದು ಕರೆಕ್ಟ್ ಬಂದಿದೆ. ನೆಕ್ ಹತ್ರ ನೆಕ್ ಹತ್ರ ಈ ಸ್ಕೇಲ್ನ ಯೂಸ್ ಮಾಡಬೇಕಾದ್ರೆ ನೀವು ಈ ರೀತಿ ಇಟ್ಕೋಬಾರ್ದು, ಇದು ರಾಂಗ್ ಆಗುತ್ತೆ. ಈ ಸ್ಕೇಲ್ನ ನೀವು ಈ ರೀತಿ ಹಾಕ್ಕೋಬೇಕು. ಇಲ್ಲಿ ಹಿಡಿಯುವಾಗ ಈ ರೀತಿ ಇಟ್ಕೋಬೇಕು. ನೋಡಿ, ಈ ಇದು ಹಾರ್ಮೋಲ್ ಹತ್ರ ಹಿಡಿಬೇಕಾದ್ರೆ ಈ ಸ್ಕೇಲ್ನ ಈ ರೀತಿ ಹಿಡಿಬೇಕು. ನೆಕ್ ಹತ್ರ ನೋಡಬೇಕಾದ್ರೆ ನಾವು ಈ ಸ್ಕೇಲ್ನ ಈ ಕಡೆ ನಮ್ಮ ಕಡೆ ಹಾಕ್ಕೊಂಡಿರ್ಬೇಕು. ನಿಮ್ಗೇನಾದರೂ ಇಲ್ಲಿ ಇನ್ನೂ ಸ್ವಲ್ಪ ವಿಡ್ತ್ ಬೇಕು, ಅಗಲ ಬೇಕು, ಬ್ರಾಡ್ ಬೇಕು ಅನ್ನೋಗಿದ್ರೆ ಈ ಈ ಸ್ಕೇಲ್ನ ಈ ರೀತಿ ಮೂವ್ ಮಾಡ್ಬೋದು. ಬೇಡ ನಮ್ಗೆ ಈ ಎರಡು ಇಂಚಲ್ಲೇ ಇರಲಿ, ಫ್ರಂಟಲ್ಲಿ ತುಂಬ ಜಾಸ್ತಿ ಆಲ್ರೆಡಿ ಆರೂವರೆ ಇಂಚು ನೆಕ್ಕು ಉದ್ದ ಇದೆ ಅಂತಂದಾಗ ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ನಾನೇನು ಮಾಡ್ತೀನಿ, ಕರೆಕ್ಟಾಗಿ ಇದಕ್ಕೆ ಹಾಕ್ಕೊತೀನಿ. ಬೇಕಿದ್ದರೆ ಇನ್ನೂ ಅಗಲ ಇರಲಿ ಅನ್ನೋ ಹಾಗಿದ್ದರೆ ಹಾಕ್ಕೋಬೋದು, ಇನ್ನೂ ಅಗಲ ಹಾಕ್ಕೋಬೋದು. ಅಂದರೆ ಅರ್ಧ ಇಂಚಿಗಿಂತ ಜಾಸ್ತಿ ಮೇಲೆ ಹಾಕ್ಕೊಳಕ್ಕೆ ಹೋಗಬಾರ್ದು. ಇಲ್ಲಿ ಮಾತ್ರ, ಇಲ್ಲಿ ನೀವು ಎಷ್ಟೇ ಅಗಲ ತೊಗೊಂಡ್ರು ಇದನ್ನು ಈ ಪಾಯಿಂಟಿಗೆ ಕುಡಿಸ್ಬೇಕು ನೀವು. ಈ ಪಾಯಿಂಟ್ ಬಿಟ್ಟು ಈ ಕಡೆ ಹೋಗುವಾಗಿಲ್ಲ, ಈ ಕಡೆನೇ ಇರಬೇಕದು. ನೋಡಿ, ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಇದನ್ನೇನಿದೆ ಇದನ್ನು ಕೂಡ ನಾನಿಲ್ಲಿ ಈ ಸ್ಕೇಲಿಂದ ಈ ರೀತಿ ಹಾಕ್ಕೊತೀನಿ ಈ ಒಂದು ಇಂಚಿಗೆ. ನಂತರ ಮೂರನೇ ಡಾಟ್ಸ್ ಮೂರನೇ ಡಾಟ್ಸ್ ನೋಡಿ, ಇಲ್ಲಿಂದ ನಮಗೆ ಒಂದು ಬರುತ್ತೆ ಒಂದು ಇಂಚಿಗೆ. ಇದು ಡಾಟ್ಸ್, ಎರಡನೇ ಡಾಟ್ಸ್, ಮೂರನೇ ಡಾಟ್ಸ್, ಇದು ನಾಲ್ಕನೇದು. ನಾಲ್ಕನೇ ನಾಲ್ಕು ಬೇಕೆಂದರೆ ನಾಲ್ಕು, ಇಲ್ಲಾಂದರೆ ಇವು ಮೂರಲ್ಲೇ ನೀವು ಹಾಕ್ಕೋಬೋದು. ಇದನ್ನು ಏನಿದೆ ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಇರಬೇಕಿದು, ಈ ಪಾಯಿಂಟ್ಗೂ ಇದಕ್ಕೂ ಈ ರೀತಿ ಇರಬೇಕು. ಹಂಗಂತ ಮತ್ತೆ ಹೀಗೆ ಬರುವಾಗಿಲ್ಲ, ಈ ಕಡೆಗೆ ನೀವು ಒಂದು ಇಂಚು ಹೋಗಲೇಬೇಕು, ಒಂದು ಇಂಚು ಹೋಗಿನೇ ನೀವು ಇಲ್ಲಿಂದ ಹಿಡಿಬೇಕಾಗತ್ತೆ. ನೋಡಿ, ಈ ರೀತಿ ಇದು ಇದರದ್ದು ಉದ್ದ ಏನಿದೆ ನೀವು ಮೂರು ಅಥವಾ ಮೂರುವರೆ ಇಂಚು ತೊಗೋಬಹುದು. ನೋಡಿ, ಇದು ಮೂರುವರೆ ಇಂಚಿಗೆ ತೊಗೊಂಡಿದ್ದೀನಿ ನಾನು. ಇದು ಮೂರುವರೆ ಇಂಚು, ಇದು ಬಂದು ಕಾಲು ಇಂಚಿಗೆ, ಅಂದರೆ ನಮ್ಮ ಪ್ರೆಷರ್ ಪುಟ್ ಏನಿರುತ್ತೆ ಆ ವಿಡ್ತು ತೊಗೊಂಡ್ರೆ ಇದು ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಂಟ್ ಪಾರ್ಟ್ ಏನಿದೆ ಇಷ್ಟೇ ಇದು. ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ, ಮೇಲೆದು ಮಾತ್ರ ಕಟ್ ಮಾಡ್ತಾ ಇರೋದು ನಾನು.
ನೋಡಿ, ಇದೆಲ್ಲ ಕಟಿಂಗ್ ಆದಮೇಲೆ ಈಗ ನಾವು ನ್ಯಾಚನ್ನ ಹಾಕೋಣ. ಇಲ್ಲೊಂದು ತುಂಬ ಪುಟ್ ಪುಟ್ಟದಾಗಿ ಹಾಕ್ಕೋಬೇಕು, ದೊಡ್ಡ ದೊಡ್ಡ ನ್ಯಾಚೆಲ್ಲ ಹಾಕೋಕೆ ಹೋಗ್ಬಾರ್ದು. ನಂತರ ಇದರ ಸೆಂಟ್ರಿಗೆ, ನಂತರ ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ನಾನು ಯಾವ ರೀತಿ ತಿರುಗಿಸಿದ್ರು ಏನು ಅಳತೆ ಕೆಡೋದಿಲ್ಲ. ನೀವೇನಾದರೂ ಬೇರೆ ಬಟ್ಟೆ ಹಾಕಿದ್ರೆ ಅಂದರೆ ಪಾಲಿಸ್ಟರ್ ಹಾಕಿದರೆ ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಂತರ ಶೋಲ್ ಶೋಲ್ಡರ್ನ ಓಪನ್ ಮಾಡ್ಕೊಂಬಿಡೋಣ. ಭುಜ ಓಪನ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಫ್ರಂಟ್ ಪಾರ್ಟ್ ರೆಡಿಯಾಗಿದೆ. ಈಗ ಬ್ಯಾಕ್ ಬ್ಯಾಕಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ನೆಕ್ ಉದ್ದ ಎಷ್ಟಿದೆ, ಕತ್ತಿನ ಉದ್ದ ನಮಗೆ ಇದರಲ್ಲಿ ಒಂಬತ್ತುವರೆ ಇಂಚು ಬರ್ತಾಯಿದೆ. ಒಂಬತ್ತುವರೆ ಇಂಚಿಗೆ ತೊಗೊಂಡಿದ್ದೀನಿ. ಇಲ್ಲಿ ಇಲ್ಲಿ ಏನಿದೆ ಇದಕ್ಕಿಂತ ನಾನು ಒಂದು ಇಂಚು ಎಕ್ಸ್ಟ್ರಾ ತೊಗೊತೀನಿ. ಇಲ್ಲಿ ಅಲ್ಲಿ ಒಂದೂವರೆ ಇದೆ ಅಂದರೆ ಇಲ್ಲಿ ಎರಡೂವರೆ ತೊಗೋಬೋದು. ಆ ನಂತರ ನೋಡಿ, ಈಗ ಈ ಬ್ಲೌಸ್ಗೆ ಇದು ನೆಕ್ ಉದ್ದ ಏನಿದೆ, ಕತ್ತಿನ ಉದ್ದ ಏನಿದೆ ಒಂಬತ್ತುವರೆ ಇದೆ. ಇದೇನಾದರೂ ಏಳು ಇಂಚಿತ್ತು, ಮುಂಭಾಗದ್ದು ಆರು ಇಂಚಿತ್ತು ಅಂದರೆ ನೀವೇನು ಮಾಡಬೇಕು, ಇದನ್ನು ಐದು ಇಂಚ್ ಇಟ್ಕೋಬೇಕು. ಭುಜ ಶೋಲ್ಡರ್ ಏನಿದೆ ಐದು ಇಂಚು ತೊಗೋಬೇಕು. ಶೋಲ್ಡರ್ ಪಟ್ಟಿ ಮೂರು ಇಂಚು ತೊಗೊಂಡಾಗ ನಮಗೆ ನೆಕ್ ಬಿಡ್ತು ಅನ್ನೋದು ಎರಡು ಇಂಚು ಬರುತ್ತೆ. ಇದು ಫ್ರಂಟು ಬ್ಯಾಕು ಎರಡು ತುಂಬ ಡೀಪ್ ನೆಕ್ ಆಗಿರೋದ್ರಿಂದ ನಾನು ನಾಲ್ಕೂವರೆ ತೊಗೊತಾ ಇದ್ದೀನಿ. ಹೇಳಿದ್ನಲ್ಲ, ಸ್ಕೇಲ್ ಕೂಡ ನಾವು ಇಲ್ಲಿ ಎಷ್ಟೇ ನಾವು ತೊಗೊಂಡ್ರೂ ಇಲ್ಲಿ ಮಾತ್ರ ಕರೆಕ್ಟಾಗಿರಬೇಕು. ಈ ಸ್ಕೇಲನ್ನು ಅಷ್ಟೇ ಈ ರೀತಿ ತೊಗೊಂಡು ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ ಇದು ರೌಂಡು. ಆಮೇಲೆ ಆನಂತರ ಈ ಈ ರೀತಿ ತಗೊಳ್ಳಿ. ಇದನ್ನಷ್ಟೇ ಇದು ಕಟ್ ಮಾಡಬೇಕಾದ್ರೆ ನಾನು ಇದನ್ನು ಫಸ್ಟು ನೆಕ್ ಕಟ್ ಮಾಡಬೇಕಾದ್ರೆ ದೊಡ್ಡದಾಗಿ ತೆಗ್ದಿರಬೇಕು. ಇದು ಸಿಸರ್ದು. ಈ ರೌಂಡೆಲ್ಲ ತಿರುಗಿದ ಮೇಲೆ ಇಷ್ಟಿಷ್ಟಕ್ಕೆ ಬರ್ಬೇಕು ನಾವು. ಇಲ್ಲಿ ಏನಾದರೂ ಈ ರೀತಿ ತೆಗೆದ್ವು ಅಂದರೆ ನೆಕ್ ಶೇಪು ಖಂಡಿತ ಹಾಳಾಗುತ್ತೆ. ಈ ರೀತಿ ತೆಗೀಕ್ಕೆ ಹೋಗಬಾರ್ದು. ಇದನ್ನೇನಿದ್ರು ಇಷ್ಟಿಷ್ಟೇ ತೆಗಿಬೇಕು ಇಲ್ಲಿ.
ನೋಡಿ, ಫ್ರಂಟ್ ಬ್ಯಾಕು ಎರಡೂ ರೆಡಿಯಾಗಿದೆ. ನಂತರ ಕ್ರಾಸ್ ಬೆಲ್ಟ್, ಕ್ರಾಸ್ ಬೆಲ್ಟಲ್ಲಿ ಅಟ್ಯಾಚ್ ಮಾಡೋದು ತುಂಬ ವಿಧಾನ ಇದೆ. ಅದರಲ್ಲಿ ನಾನು ನಿಮಗೆ ಒಂದು ಹೇಳ್ಕೊಟ್ಟಿದ್ದೀನಿ. ನೋಡಿ, ಈಗೇನು ಕಟ್ ಮಾಡಿರ್ತೀರ ನೀವು ಕ್ರಾಸ್ ಬೆಲ್ಟ್, ಅದನ್ನೇ ಈ ರೀತಿ ಹಾಕ್ಕೊಳ್ಳೋದು. ಇಲ್ಲಿ ಮೂರು ಇಂಚು, ಇಲ್ಲಿ ಎರಡು ಇಂಚು ಇಷ್ಟಿಟ್ಕೊಂಡು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಎರಡೂ ರೆಡಿ ಆಯಿತು. ಈಗ ನಾವು ಇದರಲ್ಲಿ ಸ್ಲೀವ್ನ ಹಾಕ್ಕೊಳ್ಳೋಣ. ನೋಡಿ, ಇದು ಏನು ಕಟ್ ಮಾಡಿರ್ತೀವೋ ಇದನ್ನೇ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಆವಾಗ ಇದು ಫೋರ್ ಫೋಲ್ಡಿಂಗಲ್ಲಿ ಆಗುತ್ತೆ, ನಾಲ್ಕು ಫೋಲ್ಡಿಂಗಲ್ಲಿ ಆಗುತ್ತೆ. ನೋಡಿ, ಒಂದು, ಎರಡು, ಇದರಲ್ಲಿ ಡಬಲ್ ಇದೆ, ನಾಲ್ಕು ಫೋಲ್ಡಿಂಗಲ್ಲಿದೆ. ಫೋಲ್ಡಿಂಗ್ ಇರೋದು ನನ್ನ ಸೈಡೇ ಇದೆ, ಫೋಲ್ಡಿಂಗ್ ಇರೋದು ನನ್ನ ಸೈಡ್ ಇದೆ, ನನಗೆ ಅಪೋಸಿಟ್ ಓಪನ್ ಇದೆ. ಇಷ್ಟು ಹಾಕ್ಕೊಂಡು ಸ್ಲೀವ್ ಲೆಂತ್ಗೆ ನಾನು ಒಂದು ಇಂಚು ಎಕ್ಸ್ಟ್ರಾ ತೊಗೊತೀನಿ. ಅವ್ರ ಬ್ಲೌಸಲ್ಲಿ ಎಷ್ಟಿದೆ, ನಾಲ್ಕೂವರೆ ಇಂಚಿದೆ, ಪ್ಲಸ್ ಒಂದು ಇಂಚು ಎಕ್ಸ್ಟ್ರಾ, ಅರ್ಧ ಇಂಚು ನಮಗೆ ಇಲ್ಲಿ ಬೇಕಾಗುತ್ತೆ, ಅರ್ಧ ಇಂಚು ನಮಗೆ ಇಲ್ಲಿ ಬೇಕಾಗುತ್ತೆ. ಹಾಗಾಗಿ ನಾನು ಒಂದು ಒಂದು ಇಂಚು ಎಕ್ಸ್ಟ್ರಾನ ತೊಗೊತಾ ಇದ್ದೀನಿ. ನೀವು ಆದಷ್ಟು ಈ ಇದ್ರದ್ದು ಕಟಿಂಗ್ ವಿಡಿಯೋ ನೋಡಿದ್ರೆ ಇನ್ನೂ ನಿಮಗೆ ಈಸಿಯಾಗಿ ಯಾವುದ್ಯಾವುದಕ್ಕೆ ಎಷ್ಟು ಮಾರ್ಜಿನ್ ತೊಗೊಂಡು ಸ್ಟಿಚ್ ಮಾಡಬೇಕು ಲೈನಿಂಗ್ ಬ್ಲೌಸ್ ಅನ್ನೋದು ನಿಮಗೆ ಖಂಡಿತ ಅರ್ಥ ಆಗುತ್ತೆ ಅದು. ನೋಡಿ, ಸೇಮ್ ಇಲ್ಲೂ ಕೂಡ ಐದೂವರೆ ಇಂಚಿಗೆ ತೊಗೊತಾ ಇದ್ದೀನಿ. ಈಗ ಒಂದು ಲೈನ್ ಹಾಕ್ತಾಯಿದ್ದೀನಿ ಇದಕ್ಕೆ. ನಂತರ ಡೌನು ಎರಡು ಕಾಲು ಇಂಚು ಬಂದಿದೆ ಇದಕ್ಕೆ, ಈ ಬ್ಲೌಸಿಗೆ ಎರಡು ಕಾಲು ಇಂಚು ತೊಗೊಂಡು ಇಲ್ಲಿ ನಮಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬೇಕು. ಇಲ್ಲೂ ಕೂಡ ನಮಗೆ ಸ್ಲೀವ್ಗೆ ಶೇಪಿಗೆ ಇಲ್ಲಿ ಬೇಕಾಗುತ್ತೆ. ನಂತರ ಈಗ ನಾನು ಎದೆ ಸುತ್ತಳತೆ ಪ್ಲಸ್ ಮಾರ್ಜಿನ್ ಎರಡೂ ಸೇರಿ ಹತ್ತು ಇಂಚು ತೊಗೊಂಡಿದ್ದೀನಿ. ಇದು ಸುತ್ತಳತೆ ಹತ್ತು ಇಂಚು ತೊಗೊಂಡಿದ್ದೀನಿ. ಹತ್ತು ಇಂಚು ತೊಗೊಂಡಾಗ ನಾವು ಸ್ಲೀವ್ ವಿಡ್ತ್ ಎಷ್ಟು ಇಂಚು ತೊಗೋಬೇಕು ಅಂತ ನೋಡಿದ್ರೆ ನಮಗೆ ಎಂಟು ಇಂಚು ಇರಬೇಕಿದು. ನೋಡಿ, ಎಂಟು ಇಂಚು ಇಲ್ಲಿಗೆ ಬರುತ್ತೆ ಕರೆಕ್ಟಾಗಿ, ಎಂಟು ಇಂಚು ಇದೆ ಇದು. ಎಂಟು ಇಂಚು ಇರಬೇಕು ಅಂದಾಜು ನಮಗೆ. ಅದಕ್ಕೂ ಇದಕ್ಕೂ ಎರಡು ಇಂಚಾದರೂ ಡಿಫ್ರೆನ್ಸ್ ಖಂಡಿತ ಇರಲೇಬೇಕು. ನಂತರ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ನ ಹಾಕ್ಕೋಬೇಕು. ಈ ಒಂದೂವರೆ ಇಂಚ್ ಮಾರ್ಜಿನ್ ಇದು ಇದು ನಮಗೆ ಇಲ್ಲಿಂದ ಇಲ್ಲಿಗೆ ಈ ರೀತಿ ಹಾಕ್ಕೊಂಡು ಇದ್ರ ಮೇಲೇ ನಾನು ಕಟ್ ಮಾಡ್ತೀನಿ. ಇಷ್ಟೇ ಕಟ್ ಮಾಡಿ ನೀವು ಕೂಡ. ಇದು ತುಂಬ ಅಂದರೆ ನಾನು ಹೇಳ್ತಾ ಇರೋದ್ರಲ್ಲೇ ಈಸಿ ಮೆಥಡ್.
ಈ ಒಂದೂವರೆ ಇಂಚಿಂದ ಏನು ಬರ್ತೀರಾ ಅಲ್ಲಿ ಕರೆಕ್ಟಾಗಿರಬೇಕು. ಇದು ಒಂದು ಕಾಲು ಇಂಚು ಜಾಸ್ತಿ ಇದೆ, ಇದನ್ನು ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಒಂದು ನ್ಯಾಚನ್ನ ಹಾಕ್ತೀನಿ, ಇಲ್ಲಿ ಕೂಡ ಒಂದು ನ್ಯಾಚನ್ನ ಹಾಕ್ತೀನಿ. ನಂತರ ನಾನೇನು ಮಾಡ್ತೀನಿ, ಇದನ್ನು ಈ ರೀತಿ ಹಾಫ್ ಇಂಚಿಗೆ ನಾನು ತೊಗೊತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚ್ ಮಾತ್ರ ನೋಡಿ, ಇಲ್ಲೇ ನಮಗೆ ಶೇಪ್ ಬಂದುಬಿಡುತ್ತೆ. ಇಲ್ಲಿ ಇದು ಕರೆಕ್ಟಾಗಿರಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಹಾಫ್ ಇಂಚ್ವರೆಗೂ ಹಿಂದೆ ಹೋಗಿ ಇಲ್ಲಿ ನೋಡಿ ಈ ರೀತಿ ರೌಂಡಾಗಿ ಇದು ಏನಿದೆ ಇದು ಅಳತೆ, ಇದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಎಲ್ಲಿವರೆಗೂ ಬರಬೇಕಂದ್ರೆ ಈ ನ್ಯಾಚ್ ಹಾಕಿರ್ತೀವಲ್ಲ ನಾವು, ಈ ನ್ಯಾಚ್ವರೆಗೂ ಬರಬೇಕಿದು. ನೋಡಿ, ನಿಮಗೆ ಶೇಪು ಫ್ರಂಟು ಬ್ಯಾಕ್ದು ತೆಗಿಯೋಕ್ಕೆ ಬರಲ್ಲ ಅನ್ನೋರಿಗೆ ಇದು ತುಂಬ ಈಸಿ ಮೆಥಡ್ ಇದು. ನಂತರ ಫ್ರಂಟ್ ನ್ಯಾಚನ್ನ ಖಂಡಿತ ಹಾಕ್ಕೋಬೇಕು. ನೋಡಿ, ಎರಡು ಈ ರೀತಿ ಕೂಡಿಸಿದಾಗ ನಮಗೆ ಫ್ರಂಟು ಬ್ಯಾಕ್ ಎರಡು ಶೇಪ್ ಕೂಡ ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನೇ ನಾವು ಬಟ್ಟೆಯಲ್ಲಿ ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಈಗ ಆಲ್ರೆಡಿ ನಾನು ಸ್ಲೀವ್ ಕಟ್ ಮಾಡಿದ್ದೀನಿ, ಕ್ರಾಸ್ ಬೆಲ್ಟ್ ಕಟ್ ಮಾಡಿದ್ದೀನಿ, ಫ್ರಂಟ್ ಬ್ಯಾಕ್ ಇದೆಲ್ಲ ರೆಡಿಯಾಗಿದೆ. ಈ ಎಕ್ಸ್ಟ್ರಾ ಪೀಸ್ ಏನಿದೆ ಇದನ್ನೆಲ್ಲ ನೀವು ಹಾಗೆ ಇಟ್ಕೊಂಡು ಹುಕ್ಪಟ್ಟಿ ಕಾಜಾ ಪಟ್ಟಿಗೆ ಬೇಕಿದ್ದರೆ ಹಾಕ್ಕೋಬೋದು. ಬ್ಲೌಸ್ ಪೀಸ್ನ ತೊಗೊತಾ ಇದ್ದೀನಿ. ಈ ಥರ ಇರುವಂಥ ಬ್ಲೌಸ್ ಪೀಸ್ ಏನಿರುತ್ತೆ ಫ್ರೆಂಡ್ಸ್, ನೀವೇನಾದರೂ ಇವತ್ತು ಕಟ್ ಮಾಡಿಟ್ಟು ನಾನು ನಾಳೆ ಹೊಲಿತೀನಿ ಅನ್ನೋ ಹಾಗಿದ್ದರೆ ನೀವು ನಾಳೆನೇ ಕಟ್ ಮಾಡ್ಕೊಳ್ಳಿ. ಇವತ್ತು ಈ ಥರ ಬಟ್ಟೆನ ಇವತ್ತೇ ಕಟ್ ಮಾಡಿ ಇಡೋಕೆ ಹೋಗಬೇಡಿ. ಯಾಕೆಂದರೆ ಇದು ಏನಾಗುತ್ತೆ, ಎಳೆ ಎಳೆ ಎಲ್ಲ ಬಿಚ್ಕೊಂಡು ತುಂಬಾ ಡ್ಯಾಮೇಜ್ ಆಗಿಬಿಡುತ್ತೆ ಬಟ್ಟೆ. ಹಾಗಾಗಿ ಆದಷ್ಟು ಕಟ್ ಮಾ ಇನ್ನೇನು ನಾನು ಸ್ಟಿಚ್ ಮಾಡ್ತೀನಿ ಅನ್ನೋ ಟೈಮ್ಗೆ ಈ ರೀತಿ ಇರೋದನ್ನು ಕಟ್ ಮಾಡ್ಕೊಳ್ಳಿ. ಬೇರೆ ರೀತಿಯಾಗಿರುವಂಥ ಬ್ಲೌಸ್ ಪೀಸ್ಗಳೇನಿದ್ರೆ ನೀವು ಯಾವಾಗ ಬೇಕಿದ್ದರೂ ಅದನ್ನ ಕಟ್ ಮಾಡಿಟ್ಟು ಹೊಲಿದ್ರೂ ಅಡ್ಡಿ ಇಲ್ಲ. ಈ ಥರದ್ದು ಏನಾಗುತ್ತೆ, ಇದು ಎಲ್ಲ ಈ ಥರ ಎಳೆ ಎಳೆ ಎಲ್ಲ ಬಿಚ್ಕೊಂಡು ತುಂಬಾ ಬಟ್ಟೆ ಡ್ಯಾಮೇಜ್ ಆಗಿಬಿಡುತ್ತೆ. ಫಸ್ಟಿಗೆ ನಾನು ಸ್ಲೀವ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆಲ್ಲ ಎಕ್ಸ್ಟ್ರಾ ಈ ರೀತಿ ಬಿಟ್ಟು ಇದನ್ನು ಕಟ್ ಮಾಡ್ಕೊಂಡ್ಬಿಡೋದು. ನೋಡಿ, ಇಷ್ಟೇ ಇದು ಸ್ಲೀವ್ ಪಾರ್ಟ್ ರೆಡಿ ಆಯಿತು. ನಂತರ ಫ್ರಂಟು ಬ್ಯಾಕ್ನ ತೆಗಿಯೋಣ. ಇದರಲ್ಲಿ ಉಲ್ಟಾ ಸೀದಾ ಯಾವುದು ಅಂತ ನೋಡಿಕೊಂಡು ಇದನ್ನು ಕೂಡ ಈ ರೀತಿ ಫೋಲ್ಡಿಂಗ್ನ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಇಷ್ಟು. ಇದರಲ್ಲೇನಿದೆ ಬ್ಯಾಕ್ ಪಾರ್ಟ್ನ ನಾನು ಹಾಕ್ತಾ ಇದ್ದೀನಿ ಇಲ್ಲಿ. ಎಲ್ಲ ಕಡೆನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾನೇ ಇರಲಿ ಆದಷ್ಟು ಬಟ್ಟೆ. ನೋಡಿ, ಇಲ್ಲೂ ಎಕ್ಸ್ಟ್ರಾ ಇದೆ, ಇಲ್ಲೂ ಎಕ್ಸ್ಟ್ರಾ ಇದೆ. ಈ ರೀತಿ ಎಕ್ಸ್ಟ್ರಾ ಬಿಟ್ಟಿನೇ ನಾವು ಕಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಫ್ರಂಟ್ ಕಟ್ ಮಾಡ್ಕೊತಾ ಇದ್ದೀನಿ, ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೀನಿ. ನಂತರ ನಾನು ಸ್ಲೀವ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಅಂದರೆ ತುಂಬ ಈಸಿ ಮೆಥಡು. ಇದ್ರದ್ದು ಸ್ಟಿಚಿಂಗು ಫ್ರೆಂಡ್ಸ್ ಖಂಡಿತ ನಿಮಗೆ ಎಷ್ಟು ಈಸಿಯಾಗಿರುತ್ತೆ ಅಂದರೆ ಅಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ನೀವು. ಅದಕ್ಕೂ ಕೂಡ ತುಂಬ ಟಿಪ್ಸ್ಗಳೊಂದಿಗೆ ನಾನು ಹೇಳ್ಕೊಡ್ತೀನಿ. ಆದಷ್ಟು ನೀವು ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿದ್ರಿ ಅಂದರೆ ಖಂಡಿತ ನೀವು ಟೈಲರ್ ಕೆಲಸನ ಯಾವುದೇ ಫೀಸ್ ಕೊಡ್ದಿರನೇ ನೀವು ಈಸಿಯಾಗಿ ಒಂದು ಲೈಕ್ ಕೊಟ್ಟರೆ ಸಾಕು, ಕಲಿಬೋದು. ನೋಡಿ, ಈಗ ನಾನು ಕ್ರಾಸ್ ಬೆಲ್ಟ್ನ ಹಾಕ್ಕೊತೀನಿ. ಕ್ರಾಸ್ ಬೆಲ್ಟಿಗೂ ಅಷ್ಟೇ ಎಷ್ಟು ಎಕ್ಸ್ಟ್ರಾ ಬೇಕೋ ನೋಡಿಕೊಂಡು ಅದನ್ನು ಕೂಡ ನಾನಿಲ್ಲಿ ಕಟ್ ಮಾಡ್ಕೊತೀನಿ. ನಂತರ ಹುಕ್ ಪಟ್ಟಿ, ಕಾಜಾ ಪಟ್ಟಿ ಕೂಡ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ನಾಲ್ಕು ಇಂಚಿಗೆ ಕಟ್ ಮಾಡ್ತಾಯಿದ್ದೀನಿ. ಇದು ಹುಕ್ಕು ಲಾಕ್ಗೆ, ಹುಕ್ಕಿಗೆ ಬಂದು ನಾನು ಮೂರು ಇಂಚಿಗೆ ಕಟ್ ಮಾಡ್ತಾಯಿದ್ದೀನಿ. ನೀವು ಟೇಪ್ ಹಿಡ್ಕೊಂಡೇ ನೋಡಿ, ಆದಷ್ಟು ನಾನು ಹೀಗೆ ಕಟ್ ಮಾಡಿದ್ದೀನಿ ಅಂತ ನೀವು ಅದೇ ರೀತಿ ಕಟ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಟೇಪ್ ಹಿಡ್ಕೊಂಡು ಕರೆಕ್ಟಾಗಿ ಲೈನ್ ಸ್ಕೇಲಿಂದ ಲೈನ್ ಹಾಕ್ಕೊಂಡು ನೋಡ್ಕೊಳ್ಳಿ. ಇದು ಏನಾದರೂ ದಪ್ಪ ಇತ್ತು ಅಂದರೆ ಇದಕ್ಕೇನು ಲೈನಿಂಗ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಈ ಪೀಸ್ ಏನಾದರೂ ತುಂಬ ತೆಳ್ಳಗಿದೆ ಅನ್ನೋ ಆಗಿದ್ದರೆ ಇದಕ್ಕೂ ಕೂಡ ನಾವು ಲೈನಿಂಗ್ ಹಾಕ್ಕೊಂಡು ಹುಕ್ ಪಟ್ಟಿ ಕಾಜಾ ಪಟ್ಟಿನ ರೆಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ಯಾವ ರೀತಿ ಅಂತ ನಾನು ಆದಷ್ಟು ನಿಮಗೆ ಅದನ್ನು ಸ್ಟಿಚಿಂಗಲ್ಲಿ ಹೇಳ್ಕೊಡ್ತೀನಿ. ನೋಡಿ, ಇದು ಹುಕ್ ಪಟ್ಟಿ ಕಾಜಾ ಪಟ್ಟಿ ರೆಡಿಯಾಗಿದೆ. ಇದರಲ್ಲಿ ಕ್ರಾಸ್ ಬೆಲ್ಟ್ ರೆಡಿಯಾಗಿದೆ. ನಂತರ ಇದರಲ್ಲಿ ಫ್ರಂಟ್ ಪಾರ್ಟ್ ಇದೆ, ಇದರಲ್ಲಿ ಬ್ಯಾಕ್ ಪಾರ್ಟ್ ಇದೆ, ಇದು ಬಂದು ಸ್ಲೀವ್ ಇದೆ. ಒಂದು ಬ್ಲೌಸು ನೀವು ಲೈನಿಂಗ್ ಬ್ಲೌಸು ಸ್ಟಿಚ್ ಮಾಡ್ತೀರಿ ಅನ್ನೋ ಹಾಗಿದ್ದರೆ ಇಷ್ಟನ್ನು ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿ ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇದರದ್ದು ಸ್ಟಿಚಿಂಗ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಇಷ್ಟೊತ್ತರೆಗೂ ನೋಡಿರೋದಕ್ಕಾದರೂ ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಈಸಿಯಾಗಿ ಕಲಿಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.